ಓ ಹಾಂ, ಕೆಳಗೆ ಇಳಿಸ್ಲಾ? ಅಲ್ಲೇ ಮಕ್ಕೋ ಇನ್ನೊಂದು ಸ್ವಲ್ಪ. ಹಾಂ, ಅಲ್ಲೇ ಮಕ್ಕೋತಿ ಇನ್ನೊಂದು ಸ್ವಲ್ಪ ಸಾಕಾ? ಪಾಪ ಕೊಡ್ತೇನೆ ತಗೋ, ಕರ್ಕೊಂಡು ಮಕ್ಕೋ. ಹೇಳ್ಬೇಡ, ಬೀಳ್ತಿ. ಹಾಂ, ಏನು ಮಾಡಲಿ, ಏನು ಮಾಡಲಿ? ಹಾಂ, ಎಷ್ಟು ಬರಲಿ? ಹಾಂ, ಎತ್ಗೋಲ್ಯಾ? ಎತ್ಗೋಲ್ಯಾ? ಬರ್ಲ್ಯಾ? ಹ್ಞೂ, ಹುಳ ಬಂದೈತಾ?
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಶನಿವಾರದ ವ್ಲಾಗ್. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂತ ಅನ್ಕೊತೀನಿ. ಅರ್ಶು ಇವತ್ತು ಬೆಳಿಗ್ಗೆ ಎದ್ದು ಗುಟ್ಲೆನ ಫುಲ್ ಫ್ರೆಶ್ ಆಗಿದ್ದ. ಯಾವಾಗಲೂ ಫ್ರೆಶ್ ಆಗಿರ್ತಾನೆ, ಒಟ್ಟು ಅಳಂಗಿಲ್ಲ ಅವ. ಎದ್ದು ಗುಟ್ಲೆ ಆ ಚೇರ್ ಮತ್ತು ಆಟಿಕೆ ಸಾಮಾನು ಹೊಸದು ಎರಡು ಫುಲ್ ಬಾಜುಕ್ ಇಟ್ಕೊಂಡು ಕುಂದ್ರುದು ಮತ್ತು ಅದ್ರ ಮೇಲೆ ಕುಂದ್ರುದು ಹಾಗೆಲ್ಲ ಮಾಡಕತ್ತಿದ್ದ. ಹೊಸದಲ್ಲ, ಸ್ವಲ್ಪ ಪ್ರೀತಿ ಜಾಸ್ತಿ ಇರ್ತೈತಿ. ಹಂಗೆ ಇವತ್ತು ನಾಷ್ಟ ಇದು ಮಾಡಿಕೊಂಡು, ನಾಷ್ಟಾಕ್ಕೆ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಜೊತೆ ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡಿದ್ದೆ. ಇವತ್ತು ಶನಿವಾರ ಅಲ್ಲ, ಸ್ವಲ್ಪ ಇವತ್ತು ಲಘುನನ ಹೋಗಿ ಬರೋಣ ಅಂಥೇಳಿ ಗುಡಿಗೆ ಹೊಂಟೀವಿ. ನಾನು ಹನುಮಪ್ಪನ ಗುಡಿಗೆ ಹೋಗ್ಬೇಕಂದ್ರೆ ಕಾಲಾಗ ಚಪ್ಪಲ್ ಹಾಕೊಳ್ಳಂಗಿಲ್ಲ, ಹಂಗೆ ಹೋಗ್ತೀನಿ. ಶನಿವಾರಕ್ಕೊಮ್ಮೆ ಅಷ್ಟೇ ಹಂಗೆ ಹೋಗ್ತೀನಿ. ಉಳ್ಕಿದ ದಿನ ಹೋದ್ರೆ ಹಾಕ್ಕೊಂಡು ಹೋಗ್ತೀನಿ. ಹನುಮಪ್ಪನ ಗುಡಿಗೆ ಹೋಗಿ ನಮಸ್ಕಾರ ಮಾಡಿದ್ವಿ. ಇವತ್ತು ನಾನು ಫಸ್ಟ್ ಲಾಗ್ ಒಳಗೆ ಹನುಮಪ್ಪನ ತೋರ್ಸಾಕತ್ತಿದ್ದೆ. ಯಾಕೋ ಇವತ್ತು ಭಾಳ ರಶ್ ಇರಲಿಲ್ಲ. ಇದು ನೋಡ್ರಿ, ನಾ ಯಾವಾಗಲೂ ಶನಿವಾರಕ್ಕೊಮ್ಮೆ ಬರ್ತೇನಲ್ಲ ಆ ಹನುಮಪ್ಪನ ಗುಡಿ, ಭಾಳ ಅಂದ್ರೆ ಭಾಳ ಚಂದ ಐತಿ. ನಿಮಗೆ ಪೂರ್ತಿಯಾಗಿ ನೋಡ್ಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಅರ್ಶುಗಂತೂ ಈ ಗುಡಿಗೆ ಹೋದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಹಂಗೆ ಅಲ್ಲೇ ಗಣಪತಿ ಇಟ್ಟಿದ್ರಲ್ಲ, ಆ ಗಣಪತಿನೂ ನೋಡಿಕೊಂಡು ಅರ್ಶು ಅಲ್ಲೇ ನಿಂದ್ರಿಸಿ ಒಂದೆರಡು ಫೋಟೋ ಒಂದೆರಡು ವೀಡಿಯೋನು ಮಾಡಿಕೊಂಡೆ. ಆಮೇಲೆ ನಾವು ಹೊಂಟಿದ್ದು ಹಂಗೆ ಲಾಂಗ್ ಡ್ರೈವ್ ಹೋಗಿ ಬರೋಣ ಅಂಥೇಳಿ ಹೊಂಟಿದ್ವಿ. ಒಂದು ಹೊಲದ ಕಡೆ ಹೋದಿವಿ. ಅಲ್ಲೇ ಈ ಥರ ಇತ್ತು ಜಾಗ. ಗಾಡಿ ಅದು ಹೋಗಾತಿದ್ದಿಲ್ಲ, ಅದಕ್ಕೆ ಗಾಡಿನ ಸೈಡ್ಗೆ ಹಚ್ಚಿ ನಾವು ನಡ್ಕೋತ ಹೊಂಟಿದ್ವಿ. ನೇಚರ್ ಅಂತೂ ಭಾಳ ಅಂದ್ರೆ ಭಾಳ ಚಂದ ಇತ್ತು. ಇಷ್ಟು ದಿನ ಒಂದು ಸ್ವಲ್ಪ ಮಳೆ ಭಾಳ ಆಗಿತ್ತಲ್ಲ, ಫುಲ್ ಗಿಡ ಎಲ್ಲ ಹಚ್ಚ ಹಸಿರಾಗಿ ಎಷ್ಟು ಚಂದ ಕಾಣಕತ್ತಿತ್ತು.
ಶುಕ್ರವಾರಲಿಂದ ಉತ್ರಿ ಬಿಸಿಲು ಸ್ಟಾರ್ಟ್ ಆಗೈತಿ. ಅದಕ್ಕೆ ಇನ್ಮೇಲೆ ಮಳೆ ಆಗಂಗಿಲ್ಲ ಅನ್ನಿಸ್ತೈತಿ. ಒಂದು 15 ದಿನ ಇರ್ತೈತಂತ. ಅಲ್ಲಿ ಹೋಗಿ ಅರ್ಶುಗ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು, ಅರ್ಶುಗಂತೂ ಈ ಥರ ಹೊರಗೆ ಕರ್ಕೊಂಡು ಹೋಗಿ ಆಟ ಆಡೋಕೆ ಬಿಟ್ಟರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಅಲ್ಲೇ ಕೆಳಗಿನ ಕಲ್ಲು ಮಣ್ಣು ತೊಗೊಂಡು ಆಟ ಆಡಕತ್ತಿದ್ದ. ನಾನು ಹಂಗೆ ಸ್ವಲ್ಪ ವೀಡಿಯೋದು ಮಾಡಿಕೊಂಡೆ. ಅರ್ಶುನು ಒಂದೆರಡು ವೀಡಿಯೋ ಮಾಡಿದೆ. ಹಂಗೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಆಮೇಲೆ ವಾಪಸ್ ಮನೆಗೆ ಬರೋಕೆ ನನ್ನ ಹಸ್ಬೆಂಡ್ ಮುಂಚೆನೇ ಸಂತೆ ತಂದು ಇಟ್ಟಿದ್ರು. ಆಮೇಲೆ ನಾನು ಅಲ್ಲಿ ಹೋಗಿ ವಾಪಸ್ ಬಂದಮೇಲೆ ಇದನ್ನು ಎಲ್ಲ ಹೊಂದಿಸ್ಕೊಳಕತ್ತೀನಿ. ಎಲ್ಲ ಒಣಗಿತ್ತು ಮೆಣಸಿನ್ಕಾಯಿ ಹೋದ ವಾರ ತೊಗೊಂಡಿದ್ದು, ಅದನ್ನೆಲ್ಲ ತೆಗೆದು ಚೆಲ್ಲಿ ಈಗ ಹೊಸ ಮೆಣಸಿನ್ಕಾಯಿನ ಇಡ್ತೀನಿ ಅದ್ರಾಗ. ಟೊಮೆಟೊ ಒಂದು 4 ಉಳ್ದಿದ್ವು ಅಷ್ಟೇ, ಎಲ್ಲ ಖಾಲಿಯಾಗಿತ್ತು. ಆಲೂಗಡ್ಡೆ 1 ಕಿಲೋ ಇದ್ದವು. ಆಮೇಲೆ ಈ ಥರ ಸಣ್ಣ ಸಣ್ಣ ಆಲೂಗಡ್ಡೆ ತೊಗೊಂಡು ಬಂದಾರ. ಇದರಲ್ಲೇ ಏನಾದರೂ ಸ್ಪೆಷಲ್ಲಾಗಿ ಮಾಡಬೇಕು. ಸ್ಪೆಷಲ್ಲಾಗಿ ಮಾಡಿ ನಿಮಗೂ ಈ ವಿಡಿಯೋನ ಶೇರ್ ಮಾಡ್ತೀನಿ. ಏನು ಮಾಡ್ಬೇಕಂಥೇಳಿ ವಿಚಾರ ಮಾಡ್ತೀನಿ ಫಸ್ಟ್. ಆಮೇಲೆ ನಿಂಬುನೂ ತೊಗೊಂಡು ಬಂದಿದ್ರು. ಟೊಮೆಟೊನು ಫುಲ್ ಜವಾರಿದಿತ್ತು, ಅದು ಚಲೋ ಇತ್ತು. ಈ ಟೊಮೆಟೊ ತರೋದು ಈಸಿ ಅನ್ನಿಸ್ತೈತೆ ನಂಗೆ. ಟೊಮೆಟೊ ಅಲ್ಲ, ಸಾರಿ, ತರಕಾರಿ ಎಲ್ಲ ತರೋದು ಭಾಳ ಈಸಿ ಅನ್ನಿಸ್ತೈತಿ. ಅದನ್ನು ಹೊಂದಿಸ್ಬೇಕು, ತೊಳಿಬೇಕು, ಮತ್ತು ಒಂದು ಅರ್ಬಿ ಹಾಸಿ ಒಣಗಿಸ್ಬೇಕು. ಇದಂತೂ ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾಕೈತಿ. ವಾರಕ್ಕೆ ಒಂದ್ಸಲ ಈ ಕೆಲಸ ಇದ್ದಿದ್ದು. ಈಗ ಎಲ್ಲನೂ ಸಪ್ರೇಟ್ ಮಾಡ್ಕೊಳತ್ತೀನಿ. ಸೌತೆಕಾಯಿ ಮತ್ತು ಗಜ್ರಿ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇದ್ವು. ಎರಡೂ ಫುಲ್ ಫ್ರೆಶ್ ಇದ್ವಿ. ಗಿಡದಾಗಿಂದ ಹರಿದು ಈಗ ಕೊಟ್ಟಾರನ ಅನ್ನೋರ್ಗತೆ ಇದ್ದವು. ಟೊಮೆಟೊನು ಚಲೋ ಇತ್ತು ಜವಾರಿದು. ಮತ್ತು ಹಕ್ಕರ್ಕಿ, ಮೆಂತೆ, ಕೊತ್ತಂಬರಿ, ಕಾರ್ನ್ ಮತ್ತು ಮೆಣಸಿನ್ಕಾಯಿ, ಈ ಥರ ಸಣ್ಣ ಸಣ್ಣ ಆಲೂಗಡ್ಡೆ, ಉಳ್ಳಾಗಡ್ಡಿ ಇದೆಲ್ಲನೂ ತೊಗೊಂಡು ಬಂದಿದ್ರು. ಕರಿಬೇವು, ಕೊತ್ತಂಬರಿ. ಈಗ ಎಲ್ಲನೂ ಸಪ್ರೇಟ್ ಮಾಡಿಕೊಂಡೆ. ಈ ತರಕಾರಿನ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಅರ್ಶು ಮಲ್ಕೊಂಡಾಗ ಮಾಡ್ಕೋಬೇಕು. ಅವ ಎದ್ದಿದ್ದ ಅಂದ್ರೆ ನಂಗೆ ಒಂದು ಈ ಕಡಿನ ಕಡ್ಡಿ ಇತ್ತಾಗ ತೆಗೆದಿಡೋಕ್ಕೂ ಬಿಡೋಂಗಿಲ್ಲ. ಅದಕ್ಕೆ ಅವ ಮಲ್ಕೊಂಡ್ಮೇಲೆ ನಾನು ಈಗ ಸ್ಟಾರ್ಟ್ ಮಾಡಿದೆ. ಎಲ್ಲ ಹೊಂದಿಸಿಟ್ಟು ಸೊಪ್ಪೆಲ್ಲ ಸೋಸ್ಕೊಂಡು ಈಗ ಒಂದೊಂದಾಗಿ ಎಲ್ಲನೂ ತೊಳ್ಕೊತೀನಿ. ಫಸ್ಟ್ ನಾನು ಸೌತೆಕಾಯಿನ ತೊಳ್ಯಾತೀನಿ. ಸೌತೆಕಾಯಿ ಒಳಗೆ ಏನೂ ಹೊಲಸಿರಲಿಲ್ಲ ಮತ್ತು ಮಣ್ಣು ಇರಲಿಲ್ಲ, ಫುಲ್ ಸ್ವಚ್ಛ ಇದ್ವು, ಫುಲ್ ಫ್ರೆಶ್ ಆಗಿಯೂ ಇದ್ದವು. ಇಟೀಟ ಇಟೀಟ ಫುಲ್ ಎಳೇವಿದ್ವು ಸೌತೆಕಾಯಿ. ನಾ ತೊಳೆದು ಗುಟ್ಲೆ ಒಂದು 3 ಸೌತೆಕಾಯಿ ತಿಂದೆ. ಈಗ ಎಲ್ಲನೂ ತೊಳೆದು ಒಂದು ಕಡೆ ಇಟ್ಕೋತೀನಿ.
ಕ್ಯಾರೆಟ್ ಮತ್ತು ಸೌತೆಕಾಯಿ, ಕರಿಬೇವು, ಕೊತ್ತಂಬರಿ, ಮೆಂತೆ ಮತ್ತು ಹಕ್ಕರ್ಕಿ ಇವು ನಾಲ್ಕು ತೊಳೆದಿಟ್ಕೊಂಡೆ ನಾನು. ಮೆಂತ್ಯ ಸೊಪ್ಪು ಭಾರಿ ಮಸ್ತ್ ಇತ್ತು. ಇದು ಎರಡೇ ಕಟ್ಟಿತ್ತು ಅಂದರೂ ಎಷ್ಟೋ ಕೊಂಡು ಬಂದೈತಿ ಇದ್ರಾಗ ಸೊಪ್ಪು. ಇವನ್ನೆಲ್ಲ ತೊಳೆದು ಸ್ವಲ್ಪ ನೀರು ಬಸಿಯಾಕ ಇಡ್ತೇನೆ. ಆಮೇಲೆ ನಾನು ಒಂದು ಅರ್ಬಿನ ಹಾಸಿ ಅದ್ರ ಮೇಲೆ ಎಲ್ಲ ಹರಡ್ಕೊತೀನಿ. ಇವತ್ತು ಬಿಸ್ಲಾಗ ಒಂದು ಅಡ್ಡಾಡಿ ಬಂದಿದ್ದೆ. ಬಂದು ವಾಪಸ್ ಸ್ವಲ್ಪ ರೆಸ್ಟ್ ಮಾಡೋಕ್ಕೂ ಆಗಲಿಲ್ಲ. ಅರ್ಶುಗೆ ಫಸ್ಟ್ ಮಲಗಿಸಿ ಆಮೇಲೆ ನಾನು ಈ ಕಾಯಿಪಲ್ಯ ಕೆಲಸ ಸ್ಟಾರ್ಟ್ ಮಾಡಿದೆ. ನಾ ಎಲ್ಲನೂ ನಾಲ್ಕು ನಾಲ್ಕು ಸಲ ತೊಳಿತೀನಿ, ಅಂದ್ರೆ ನಂಗೆ ಸಮಾಧಾನ ಅನಿಸ್ತೈತಿ, ಇಲ್ಲಾಂದ್ರೆ ಏನೋ ಸ್ವಚ್ಛ ತೊಳೆದಿಲ್ಲ ಅನಿಸ್ತೈತಿ. ಯಾರ್ಯಾರಿಗೆ ಈ ಥರ ಅನಿಸ್ತೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲನೂ ನಾಲ್ಕು ನಾಲ್ಕು ನೀರಾಗ ತೊಳೆದು ಈ ಥರ ಒಂದು ಅರ್ಬಿ ಹಾಸಿ ಅದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡೀನಿ. ಇದನ್ನು ಒಂದು 3-4 ತಾಸು ಬಿಟ್ಟರೆ ಫುಲ್ ಡ್ರೈ ಆಗಿರ್ತೈತಿ. ಆಮೇಲೆ ಎತ್ತಿ ತೆಗೆದಿಟ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು.